ರಿಲೀಸ್ ಆಯ್ತ್ರಿ.
ಸ್ವಾಗತ ಕಾರ್ಯಕ್ರಮಕ್ಕೆ
ಅದು ಮುಂಜಾನೆ 5:30ಗೆ ಹೇಳೀನಿ, ಇನ್ನು ಹಗಲೆಲ್ಲ ಅದರ ಏನು ಹೇಳೋದಿಲ್ಲ.
ಆಗಮಿಸಿದ್ದಾರೆ.
ಈಗ ಒಟ್ಟು 2024ಕ್ಕೆ ದೇಶಕ್ಕೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಇಲೆಕ್ಷನ್ ಮಾಡೋದು, ಮುಂದೆ ಏನಾಗ್ತದೆ ನೋಡೋಣ.
ಬನ್ನಿ, ಅವರನ್ನು ಹೃದಯಪೂರ್ವಕ ಬರಮಾಡಿಕೊಳ್ಳೋಣ.
ಅಲ್ಲ, ಈಗ ಮೊದಲೊಂದ್ಸಲ ಹೇಳಿದ್ರಿ ಸರ್ ನೀವು, ವಿರೋಧ ಪಕ್ಷ ನಾಯಕ ಆಗೋ ಸಂದರ್ಭದಲ್ಲಿ, ರಾಜ್ಯಾಧ್ಯಕ್ಷ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಪ್ರಾಧಾನ್ಯತೆ ಸಿಗ್ಬೇಕಂತ. ಕನಿಷ್ಠ ಈ ಪಟ್ಟಿನಲ್ಲಾದ್ರೂ
ಕೊಡಲಿಲ್ಲಲ್ಲ
ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ
ನಿಮಗೆ ಸಿಕ್ಕಿದೆ ಉತ್ತರ ಕರ್ನಾಟಕಕ್ಕೆ ಅಂತ ಸ್ಯಾಟಿಸ್ಫೈಡಾ?
ಅವೆಲ್ಲ ಯಾವುದೋ ಅಲ್ರಿ ಪಾಲ್ತು ಅವು ಏನತ್ತಾರಲ್ಲ ಉಪಾಧ್ಯಕ್ಷ ಕಾರ್ಯದರ್ಶಿ ಅವೆಲ್ಲ ನಮ್ಗೆ ಉತ್ತರ ಕರ್ನಾಟಕ ಕೊಡ್ತಾರೆ.
ಡಾಕ್ಟರ್ ದಿನಕರ್ ಮೋರೆ ಅವರನ್ನು ವಿನಂತಿಸಿಕೊಳ್ಳುವುದೇನೆಂದರೆ, ತಾವು ನಮ್ಮ ಅತಿಥಿಯವರ ಜೊತೆಗೆ
ಚಲೋ ಚಲೋ ಏನದಾವಲ್ಲ ವಿರೋಧ ಪಕ್ಷ ವಿಧಾನಸಭೆ ಇದ್ದು ಆ ಕಡೆ, ಇನ್ನು ವಿಧಾನ ಪರಿಷತ್ ಈ ಕಡೆದೊಂದು ಮಾಡ್ತಾರೆ ನೋಡಕತ್ರಿ.
ಸಭಾಗೃಹಕ್ಕೆ ಬರಬೇಕಾಗಿ ವಿನಂತಿ.
ಹೌದು.
ಆ ಎನ್ ರವಿಕುಮಾರ್ ಅವರು ಯಡಿಯೂರಪ್ಪನ ಶಿಷ್ಯ, ಈಗ ಅವ್ರು ಮಾಡ್ತಾರೆ. ಅವು ಉತ್ತರ ಕರ್ನಾಟಕ ಕೊಟ್ಟಿವಿ ಅಂತ ಹೇಳ್ತಾರೆ ಅಷ್ಟು. ರಾಜ್ಯಾಧ್ಯಕ್ಷ ವಿರೋಧ ಪಕ್ಷದ್ದು ಚಲೋ ಇದ್ದಿದ್ದು ಬೆಣ್ಣೆ ಎಲ್ಲ ಯಡಿಯೂರಪ್ಪಗೆ, ಈ ಕಡೆ ಮಜ್ಜಿಗೆ ಎಲ್ಲ ಉತ್ತರ ಕರ್ನಾಟಕಕ್ಕೆ.
ಸರ್, ಈಗ ಎಲ್ಲ ಒಂದ್ ಸೈಡ್ ಆಗ್ತಾ ಇದೆ ಅನ್ಸರ್.
ಮತ್ತೊಂದು ಟೈಮ್ ಮತ್ತೊಂದು ಸಾರಿ ಯಡಿಯೂರಪ್ಪನವ್ರು
ಅದು ನಡೀದೇ ರೀ, ಕೆಲವೊಂದು ದಿವಸ ಇರ್ತದೆ. ಒಂದೊಂದ್ರದ್ದು ಹಂತ 2024 ಲೋಕಸಭೆ ಮುಗಿದ ಮ್ಯಾಗ ಮಧ್ಯಪ್ರದೇಶ ರಾಜಸ್ಥಾನ ಹೆಂಗೆ ಎಲ್ಲ ತೆಗೆದು ಮಾಡೋದ್ರಲ್ಲ ಹಂಗೆ ಎಲ್ಲಿಯೂ ಮಾಡ್ತಾರೆ.
ಅಂದ್ರೆ ಮುಂದೆ ಯತ್ನಾಳ್ ಅವರ ಪರ್ವ ಸ್ಟಾರ್ಟ್ ಆಗ್ತದಂತ.
ಇಲ್ಲ ಇಲ್ಲ ಇಲ್ಲ, ನಾನು ಪರ್ವ ಬೇಕಾಗೇ ಇಲ್ಲ. ನಾನು ಪರ್ವ ನಂದೇ ಸ್ವಂತ ಪರ್ವ ಐತಿ, ನಾ ಹೊಡಿತೀನಿ.
ಅಲ್ಲ, ಬದಲಾವಣೆ ಆಗುತ್ತೆ ಸರ್, ಬದಲಾವಣೆ ಆಗುತ್ತೆ ಸರ್ 24.
28 ತೊಗೊಂಡು ಬರ್ತೀನಿ ಅಂದಾರೆ, ತರಬೇಕು. 28 27 ಬಂದ್ರೂ.